ಹತ್ತು ವರ್ಷ ಹದಿನೇಳು ಬಜೆಟ್. ಇವರು ರಾಜಕೀಯದಲ್ಲಿ ಸಿಕ್ಸರ್ ಸಿದ್ದು. ಹಿಂದುಳಿದ ವರ್ಗಗಳ ನಾಯಕ ಯಾರು ಅಂದಾಗ ಮೊದಲು ನೆನಪಿಗೆ ಬರೋದು ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು. ಮೈಸೂರಿನವರೇ ಆದಂತಹ ದೇವರಾಜ ಅರಸು ಹಾದಿಯಲ್ಲೇ Siddaramaiah ಮುನ್ನಡೀತಾರೆ. ಎರಡು ಬಾರಿ ಪೂರ್ಣಾವಧಿ ಸಿಎಂ ಆಗಿದ್ದಂತಹ ಕೀರ್ತಿ Siddaramaiah ಅವರಿಗೆ ದಕ್ಕುತ್ತೆ. ಈ ಮೂಲಕ ಅಪಾರ ಜನಪ್ರಿಯತೆಯನ್ನ ಗಳಿಸಿದ್ದಾರೆ. ದೇವರಾಜ ಅರಸು ಹಾಗೂ Siddaramaiah ಇಬ್ಬರು ಕೂಡ ಮೈಸೂರು ಜಿಲ್ಲೆಯವರು. ಇವರಿಬ್ಬರು ಕೂಡ ರಾಜ್ಯ ರಾಜಕೀಯದಲ್ಲಿ ಹಲವು ದಾಖಲೆಗಳನ್ನ ಮಾಡಿದ್ದಾರೆ. ಆ ದಾಖಲೆಗಳನ್ನ ಮುರಿಯೋದು ಅಷ್ಟು ಸುಲಭದ ಮಾತಲ್ಲ ಅನ್ನೋದು ಸ್ಪಷ್ಟ. ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿಯುತ್ತಾರಾ Siddaramaiah? ಹತ್ತು ವರ್ಷ ಹದಿನೇಳು ಬಜೆಟ್. ಇವರು ರಾಜಕೀಯದಲ್ಲಿ ಸಿಕ್ಸರ್ ಸಿದ್ದು. ಹಿಂದುಳಿದ ವರ್ಗಗಳ ನಾಯಕ ಯಾರು ಅಂದಾಗ ಮೊದಲು ನೆನಪಿಗೆ ಬರೋದು ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸು. ಎಪ್ಪತ್ತರ ದಶಕದಲ್ಲಿ ಶೋಷಿತ ವರ್ಗಗಳ ಜನರನ್ನ ಒಗ್ಗೂಡಿಸಿ ಅವರನ್ನು ಮುನ್ನೆಲೆಗೆ ತರುವಂತಹ ಕೀರ್ತಿ ದೇವರಾಜ ಅರಸು ಅವರಿಗೆ ಸಲ್ಲುತ್ತೆ. ಮೈಸೂರಿನವರೇ ಆದಂತಹ ದೇವರಾಜ ಅರಸು ಹಾದಿಯಲ್ಲೇ Siddaramaiah ಮುನ್ನಡೀತಾರೆ. ಈ ಕಾರಣಕ್ಕೆ Siddaramaiah ಅವರು ಕೂಡ ರಾಜ್ಯದಲ್ಲಿ ದೊಡ್ಡ ನಾಯಕರಾಗಿ ಬೆಳೆದು ನಿಂತಿದ್ದಾರೆ. ದೇವರಾಜ ಅರಸು ನಂತರ ಐದು ವರ್ಷ ಪೂರ್ಣಾವಧಿ ಅಧಿಕಾರ ಮಾಡಿದ್ದು Siddaramaiah ಅವರು ಮಾತ್ರ. ಇನ್ನು ದೇವರಾಜ ಅರಸು ಅವರು ಎರಡು ಅವಧಿಯಲ್ಲಿ ಒಟ್ಟು ಏಳು ವರ್ಷ ಏಳು ತಿಂಗಳು ಸಿಎಂ ಆಗಿ ಅಧಿಕಾರವನ್ನ ಮಾಡಿರುತ್ತಾರೆ. ಇದೀಗ ಆ ದಾಖಲೆಯನ್ನು ಕೂಡ Siddaramaiah ಮುರಿಯೋದು ಪಕ್ಕಾ ಆಗಿದೆ. ಡಿಸೆಂಬರ್ಗೆ Siddaramaiah ಅವರು ಏಳು ವರ್ಷ ಏಳು ತಿಂಗಳು ಅಧಿಕಾರಾವಧಿಯನ್ನ ಪೂರ್ಣಗೊಳಿಸಲಿದ್ದಾರೆ. ಜೊತೆಗೆ ಐದು ವರ್ಷದ ಅವಧಿಯನ್ನು ಕೂಡ ಅವರೇ ಪೂರ್ಣಗೊಳಿಸುತ್ತಾರೆ ಎಂಬ ಖಾತ್ರಿ ಸಿಕ್ಕಿದೆ. ಹೀಗಾಗಿ Siddaramaiah ರಾಜ್ಯ ರಾಜಕೀಯದಲ್ಲಿ ಸಿಕ್ಸರ್ ಸಿದ್ದು ಆಗಿದ್ದಾರೆ. ಎರಡು ಬಾರಿ ಪೂರ್ಣಾವಧಿ ಸಿಎಂ ಆಗಿದ್ದಂತಹ ಕೀರ್ತಿ Siddaramaiah ಅವರಿಗೆ ದಕ್ಕುತ್ತೆ. ಹದಿನೇಳು ಬಾರಿ ಬಜೆಟ್ ಮಂಡಿಸಿದ ಸಾಧನೆಯು ಕೂಡ Siddaramaiah ಅವರ ಅಳಿಸಲಾಗದ ದಾಖಲೆಯಾಗಿದೆ. ಈ ಎರಡು ದಾಖಲೆಗಳನ್ನ ಮುಂದೆ ಬರುವವರು ಮೀರಿಸೋದು ಕಷ್ಟ ಸಾಧ್ಯದ ಕೆಲಸ. ದಿವಂಗತ ದೇವರಾಜ ಅರಸ್ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಏಳು ವರ್ಷ ಏಳು ತಿಂಗಳು ಸುದೀರ್ಘ ಅವಧಿಯವರೆಗೆ ಅಧಿಕಾರವನ್ನ ಚಲಾಯಿಸಿದ್ರು. ಇವರಷ್ಟು ಸುದೀರ್ಘ ಅವಧಿಯವರೆಗೆ ಸಿಎಂ ಆಗಿದ್ದವರು ಯಾರೂ ಇಲ್ಲ. ಆದರೆ ಇದೀಗ ಸಿಎಂ Siddaramaiah ಅವರು ಏಳು ವರ್ಷ ಅಧಿಕಾರವನ್ನ ಪೂರೈಸಿದ್ದಾರೆ. ಡಿಸೆಂಬರ್ ವೇಳೆಗೆ ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿಯಲಿದ್ದಾರೆ. ಇನ್ನು ಈ ಬಾರಿಯೂ ಐದು ವರ್ಷ ಪೂರ್ಣಗೊಳಿಸಿದರೆ ಯಾರೂ ಮುರಿಯಲಾಗದ ದಾಖಲೆಯನ್ನ Siddaramaiah ಅವರು ನಿರ್ಮಿಸಬಹುದು. ಆದರೆ ಇದಕ್ಕೆ ಅವಕಾಶ ಸಿಗುತ್ತಾ ಎಂಬ ಪ್ರಶ್ನೆಗಳು ಮೂಡ್ತಾ ಇದೆ. ಆದರೆ ಈ ಪ್ರಶ್ನೆಗಳಿಗೆ ಈಗ ಸ್ಪಷ್ಟ ಉತ್ತರ ಸಿಕ್ಕಿದೆ. Siddaramaiah ಅವರೇ ಐದು ವರ್ಷ ಸಿಎಂ ಆಗಿ ಮುಂದುವರಿಯಲಿದ್ದಾರೆ. ದಿವಂಗತ ದೇವರಾಜ ಅರಸು ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಎರಡು ಬಾರಿ ಅಧಿಕಾರವನ್ನ ಅನುಭವಿಸಿದ್ರು.
ಮಾರ್ಚ್ ಇಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಮಾರ್ಚ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ ಮೊದಲ ಬಾರಿ ಸಿಎಂ ಆಗ್ತಾರೆ. ಅನಂತರ ಎರಡನೇ ಅವಧಿಯಲ್ಲಿ ಮಾರ್ಚ್ ಹದಿನೇಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಜೂನ್ ಎಂಟು ಸಾವಿರದ ಒಂಬೈನೂರ ಎಂಬತ್ತರವರೆಗೆ ರಾಜ್ಯದ ಸಿಎಂ ಆಗ್ತಾರೆ. ಹೀಗೆ ಎರಡು ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿದ್ದ ಅವರು ಏಳು ವರ್ಷ ಏಳು ತಿಂಗಳ ಕಾಲ ಸಿಎಂ ಆಗ್ತಾರೆ. ಇವರ ದಾಖಲೆಯನ್ನ ಈವರೆಗೆ ಯಾರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಮುರಿದಿಲ್ಲ. ಅದನ್ನ ಅಹಿಂದ ನಾಯಕ Siddaramaiah ಮುರಿಯೋದು ಪಕ್ಕಾ ಆಗಿದೆ. ದೇವರಾಜ ಅರಸು ಅವರು ಹಿಂದುಳಿದ ವರ್ಗಗಳಿಗೆ ಶಕ್ತಿ ತುಂಬಿದ ನಾಯಕ ಅಂತ ಪ್ರಸಿದ್ಧಿ ಪಡೆದವರು. ಅವರ ಜನಪರವಾದಂತಹ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಹಾಗೂ ಇತರ ಪಕ್ಷಗಳ ಮುಖಂಡರು ಇಂದಿಗೂ ನೆನಪಿಸಿಕೊಳ್ತಾರೆ. ಇಂದಿರಾ ಗಾಂಧಿಯ ಅವಧಿಯಲ್ಲಿ ಜಾರಿಗೆ ಬಂದಂತಹ ಭೂ ಸುಧಾರಣಾ ಕಾಯ್ದೆಯನ್ನ ಸಮರ್ಪಕವಾಗಿ ರಾಜ್ಯದಲ್ಲಿ ಜಾರಿಗೆ ತಂದಿದ್ದು ಅರಸು ಅವರು ಎಂಬ ಹೆಗ್ಗಳಿಕೆಯೂ ಕೂಡ ಇದೆ. ಉಳುವವನೇ ಭೂಮಿಯ ಒಡೆಯ ಎಂಬ ಕಾನೂನುಗಳನ್ನ ರಾಜ್ಯದಲ್ಲಿ ಅವರು ಸಕ್ರಮವಾಗಿ ಜಾರಿ ಮಾಡಿದ್ರು. ಈ ಮೂಲಕ ಬಡವರಿಗೆ ಭೂಮಿಯ ಒಡೆತನ ಸಿಗುವಂತೆ ಮಾಡ್ತಾರೆ ದೇವರಾಜ ಅರಸು. ಹೀಗಾಗಿ ಬಡವರು, ದೀನ ದಲಿತರು, ನಿರ್ಲಕ್ಷ್ಯಕ್ಕೊಳಪಟ್ಟವರು ಈಗಲೂ ಕೂಡ ದೇವರಾಜ ಅರಸು ಅವರನ್ನ ದೇವರಂತೆ ಕಾಣ್ತಾರೆ. ಅಲ್ಲದೆ ಹಾವನೂರು ಆಯೋಗವನ್ನ ರಚನೆ ಸೇರಿದಂತೆ ಹಿಂದುಳಿದ ವರ್ಗಗಳಿಗೆ ಅರಸು ಕೊಟ್ಟಂತಹ ಕೊಡುಗೆಯ ಬಗ್ಗೆ ಸ್ವತಃ ಸಿಎಂ Siddaramaiah ಅವರೇ ಪದೇ ಪದೇ ಉಲ್ಲೇಖವನ್ನ ಮಾಡ್ತಾ ಇರ್ತಾರೆ. ಈ ಮಧ್ಯೆ Siddaramaiah ಅವರು ಅಹಿಂದ ಮೂಲಕ ಗುರುತಿಸಿಕೊಂಡವರು. ಈ ವರ್ಗಗಳ ಪರವಾಗಿ ಗಟ್ಟಿ ಧ್ವನಿಯಲ್ಲಿ ಮಾತನಾಡುತ್ತಾ ಬಂದವರು. ಇದೇ ಸಂದರ್ಭದಲ್ಲಿ Siddaramaiah ಅವರು ರಾಜ್ಯದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಮೇ ತಿಂಗಳಿಗೆ ಏಳು ವರ್ಷವನ್ನ ಪೂರ್ಣಗೊಳಿಸಿದ್ದಾರೆ. ಇನ್ನು ಡಿಸೆಂಬರ್ ವರೆಗೆ ಅವರು ಸಿಎಂ ಆಗಿ ಮುಂದುವರೆದರೆ ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿಯಲಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ನೂರ ಮೂವತ್ತಾರು ಸ್ಥಾನಗಳು ಹಾಗೂ ಪಕ್ಷೇತರರ ಬೆಂಬಲದೊಂದಿಗೆ ಅಧಿಕಾರಕ್ಕೆ ಬಂದಾಗ ಸಿಎಂ ಯಾರಾಗಬೇಕು ಎಂಬ ಚರ್ಚೆಗಳು ತೀವ್ರಗೊಂಡಿದ್ವು. ಈ ಸ್ಥಾನಕ್ಕೆ ಡಿ ಕೆ ಶಿವಕುಮಾರ್ ಪ್ರಬಲ ಆಕಾಂಕ್ಷಿಯಾಗಿದ್ರು. ಕೊನೆಗೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ನಡೆದಂತಹ ಮಾತುಕತೆಯ ಸಂದರ್ಭದಲ್ಲಿ Siddaramaiah ಅವರಿಗೆ ಸಿಎಂ ಪಟ್ಟ ಸಿಕ್ಕುತ್ತೆ. ಡಿ ಕೆ ಶಿವಕುಮಾರ್ ಡಿಸಿಎಂ ಆಗ್ತಾರೆ. ಆದರೆ ಇದೇ ಸಂದರ್ಭದಲ್ಲಿ ಅಧಿಕಾರ ಹಂಚಿಕೆ ಸೂತ್ರ ಒಪ್ಪಂದ ಆಗಿದೆ ಎಂಬುದು ಕಾಂಗ್ರೆಸ್ನಲ್ಲಿ ಒಂದು ಬಣ ಮಾಡುತ್ತಿರುವ ವಾದ. ಈ ಹಿನ್ನೆಲೆಯಲ್ಲಿ ಸಿಎಂ ಬದಲಾವಣೆಯಾಗ್ತಾರೆ ಎಂಬ ಮಾತುಗಳು ಕೇಳಿ ಬಂದಿದ್ವು. ಆದರೆ ಈಗ ಎಲ್ಲ ಅನುಮಾನಗಳಿಗೆ ಬ್ರೇಕ್ ಬಿದ್ದಿದ್ದು ದೇವರಾಜ ಅರಸು ಅವರಂತೆ Siddaramaiah ಅವರು ಕೂಡ ದಾಖಲೆ ನಿರ್ಮಾಣವನ್ನ ಮಾಡಲಿದ್ದಾರೆ. ಅಂದು ದೇವರಾಜ ಅರಸು ಅವರು ಅಹಿಂದ ವರ್ಗಗಳಿಗಾಗಿ ಹಲವು ಯೋಜನೆಗಳನ್ನ ಜಾರಿಗೆ ತಂದಿದ್ರು. ಅದೇ ಹಾದಿಯಲ್ಲಿ ಸಾಗಿದಂತಹ Siddaramaiah ಅವರು ಬಡವರಿಗಾಗಿ ಅನ್ನಭಾಗ್ಯ ಯೋಜನೆಯ ಮೂಲಕ ಮನೆ ಮಾತಾದರು. ಇದರ ಜೊತೆಗೆ ಎರಡನೇ ಅವಧಿಯಲ್ಲಿ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದು ಬಡವರಿಗೆ ಆಸರಿಯಾಗ್ತಾರೆ. ಈ ಮೂಲಕ ಅಪಾರ ಜನಪ್ರಿಯತೆಯನ್ನ ಗಳಿಸಿದ್ದಾರೆ. ದೇವರಾಜ ಅರಸು ಹಾಗೂ Siddaramaiah ಇಬ್ಬರು ಕೂಡ ಮೈಸೂರು ಜಿಲ್ಲೆಯವರು. ಇವರಿಬ್ಬರು ಕೂಡ ರಾಜ್ಯ ರಾಜಕೀಯದಲ್ಲಿ ಹಲವು ದಾಖಲೆಗಳನ್ನ ಮಾಡಿದ್ದಾರೆ. ಆ ದಾಖಲೆಗಳನ್ನ ಮುರಿಯೋದು ಅಷ್ಟು ಸುಲಭದ ಮಾತಲ್ಲ ಅನ್ನೋದು ಸ್ಪಷ್ಟ.